Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾರ್ಮಲ್ ಟೊಮ್ಯಾಟೊ ರೈಸ್ಗೆ ಒಂದು ಸ್ವಲ್ಪ ಹೊಸ ಟಚ್ ಕೊಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ರಾಜ್ಮಾ ಕಾಳನ್ನು ಹಾಕ್ತಾಯಿದ್ದೀನಿ. ಇದು ರಾಜ್ಮಾ ಬೀನ್ಸ್ ಅಂತ ಸಿಗುತ್ತೆ ಅಂಗಡಿನಲ್ಲಿ. ಇದನ್ನು ಇಡೀ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಪಲಾವ್ ಮಾಡೋದಕ್ಕಿಂತ ಮುಂಚೆ ಒಂದು ಎರಡು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ನೆಂದಿರೋಂಥ ಕಾಳನ್ನು ಡೈರೆಕ್ಟಾಗಿ ನೀವು ಬಾತ್ ಮಾಡಲಿಕ್ಕೆ ಹಾಕಿದಾಗ ಅದು ಬೇಯೋದಿಲ್ಲ. ಸೊ ಫಸ್ಟ್ ಇದನ್ನು ಸಪ್ರೇಟಾಗಿ ಬೇಯಿಸಿಟ್ಕೋಬೇಕು. ಆ ನಂತರ ನಾವು ಆ ಬೆಂದಿರೋ ಕಾಳನ್ನು ಮತ್ತೆ ಪಲಾವ್ ಅಥವಾ ಬಾತ್ ಮಾಡಲಿಕ್ಕೆ ಹಾಕಬೇಕಾಗುತ್ತೆ, ಆವಾಗ ಚೆನ್ನಾಗಿ ಬೇಯುತ್ತೆ. ಸೊ ಇದೇ ಕುಕ್ಕರ್ನಲ್ಲಿ ನಾನು ರಾಜ್ಮಾ ಕಾಳನ್ನು ಬೇಯಿಸಿಟ್ಕೊಂಡಿದ್ದೆ. ಅದನ್ನು ನೀರನ್ನು ಸಪ್ರೇಟ್ ಮಾಡಿ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ಅದೇ ಕುಕ್ಕರ್ಗೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಸ್ವಲ್ಪ ಜೀರಿಗೆ, ಒಂದು ಎರಡು ಪಲಾವ್ ಎಲೆ, ಚಕ್ಕೆ ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಮತ್ತು ಅನಾನಸ್ ಹೂವು ಇವಿಷ್ಟನ್ನು ಹಾಕಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಫ್ರೈ ಮಾಡಿದ್ದೀನಿ. ಫ್ರೈ ಮಾಡ್ತಾ ಇದ್ದ ಹಾಗೆಯೇ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ಹಿಡಿ ಪುದೀನ ಸೊಪ್ಪು. ಪುದೀನ ಸೊಪ್ಪನ್ನ ಏನು ಕಟ್ ಮಾಡಬೇಕಾಗಿಲ್ಲ, ಹಾಗೆಯೇ ಎಲೆಗಳನ್ನ ತೆಗೆದುಬಿಟ್ಟು ಜಸ್ಟ್ ಅದನ್ನು ವಾಶ್ ಮಾಡಿ ಹಾಕ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ಈ ಕಡೆ ಟೊಮ್ಯಾಟೊ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಟೊಮ್ಯಾಟೊನ ನೋಡಿ, ಈ ಟೊಮ್ಯಾಟೊ ಬಾತ್ಗೆ ಈ ರೀತಿ ಉದ್ ರೌಂಡ್ ರೌಂಡ್ಗೆ ಸ್ಲೈಸ್ ಮಾಡಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ತಿನ್ಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಸ್ಲೈಸು, ಅದು ಸಾಫ್ಟಾಗಿ ಬೆಂದಿರುತ್ತಲ್ವ, ಆವಾಗ ಸಖತ್ತಾಗಿರುತ್ತೆ. ಇಷ್ಟು ದಪ್ಪ ದಪ್ಪ ಇರುತ್ತಾ ಅಂತ ಅನ್ಕೋಬೇಡಿ. ನಾವು ಟೊಮೆಟೊ ಬಾತ್ಗೆಲ್ಲ ನಾರ್ಮಲಾಗಿ ಟೊಮೆಟೊನ ಫುಲ್ಲು ಸಾಫ್ಟ್ ಆಗೋವರೆಗೆ ಎಣ್ಣೆಯಲ್ಲಿ ಹುರಿದು ಬಿಡ್ತೀವಲ್ವ, ಆ ರೀತಿ ಚೆನ್ನಾಗಿ ಸಾಫ್ಟ್ ಆದಾಗ ಇದನ್ನು ಸಹ ರೌಂಡ್ ರೌಂಡಾಗಿರೋದೆಲ್ಲನೂ ಚಿಕ್ಕ ಚಿಕ್ಕದಾಗ್ಬಿಡುತ್ತೆ. ಸೊ ಹಾಗಾಗಿ ಇದೇ ರೀತಿಯಲ್ಲಿ ಕಟ್ ಮಾಡಿ ಹಾಕೊಳ್ಳಿ. ಒಂದು ನಾವು ಯಾವ ರೀತಿ ಕಟ್ ಮಾಡಿ ಹಾಕ್ತೀವಿ ಅದ್ರ ಮೇಲೇನೂ ಟೇಸ್ಟು ಒಂದೊಂದು ಸಲ ಡಿಪೆಂಡ್ ಆಗುತ್ತೆ. ಸೊ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಇದು. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಅನ್ನದ ಕ್ವಾಂಟಿಟಿ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳಿ, ಹಾಗಾಗಿ ಫಸ್ಟು ಉಪ್ಪನ್ನು ಹಾಕ್ಬಿಡಿ. ಇವಾಗ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಬಿಡ್ತಾ ಇದ್ದೀನಿ. ನೀವು ಗಮನಿಸಿದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಜೊತೆ ಹಾಕೋದು ಮರ್ತೇ ಹೋಗಿತ್ತು. ಹಾಗಾಗಿ ಇವಾಗ ಅದು ಬಾಕ್ಸ್ ಈಚೆ ತೆಗೆದಿಟ್ಕೊಬಿಡ್ತೀನಿ ನಾನು, ಇಲ್ಲಾಂದರೆ ನಂಗೆ ನೆನಪೇ ಆಗಲ್ಲ, ಅದನ್ನು ಸ್ಕಿಪ್ಪೇ ಮಾಡಿಬಿಡ್ತಿದ್ದೆ. ಇಲ್ಲಾಂದರೆ ಆ ಬಾಕ್ಸನ್ನು ನೋಡಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಹಾಕಿಲ್ವಲ್ಲ ಅಂತ ಅಂದ್ಬಿಟ್ಟು ಟೊಮೆಟೊ ಜೊತೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೋರ್ ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ ನಾನು. ನೋಡಿ, ಒಂದು ಫೋರ್ ಫೈವ್ ಮಿನಿಟ್ಸ್ಗೆ ಅಷ್ಟು ಸ್ಲೈಸ್ ಹಾಕಿದ್ದು ಟೊಮ್ಯಾಟೊ ಯಾವ ರೀತಿ ಮ್ಯಾಶ್ ಆಗೋಗಿ ಸಾಫ್ಟ್ ಆಗೋಗಿದೆ ಅಂತ. ಸೊ ಈ ರೀತಿ ಸಾಫ್ಟ್ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರಿಗೆ ಹಾಕ್ತೀವಲ್ವ ಖಾರದ ಪುಡಿ, ಅದನ್ನು ಹಾಕಬೇಕು. ಹಾಗೆಯೇ ಬೇಯಿಸಿ ಬಸ್ತಿಟ್ಕೊಂಡಿದ್ದಂಥ ರಾಜ್ಮಾ ಕಾಳನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು.
ರಾಜ್ಮಾ ಕಾಳು ಬದಲಾಗಿ ನೀವು ಹಸಿ ಬೀನ್ಸ್ ಕಾಳು ಅಥವಾ ಹಸಿ ಅವರೆಕಾಳು ಏನನ್ನು ಬೇಕಾದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ರಾಜ್ಮಾದಲ್ಲಿ ತುಂಬಾ ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ರೋಟೀನ್ ರಿಚ್ ಫುಡ್ ಅಂತಲೇ ಹೇಳ್ಬೋದು, ಟಿಫನ್ ಅಂತ ಇದನ್ನು. ಹಾಗೆಯೇ ಈ ರಾಜ್ಮಾ ಕಾಳನ್ನು ಬೇಯಿಸಿಟ್ಕೊಂಡಿರ್ತೀವಲ್ಲ ನೀರು, ಅದನ್ನು ಏನು ವೇಸ್ಟ್ ಮಾಡೋದು ಬೇಡ. ಅಕ್ಕಿಗೆ ಅಳತೆಗೆ ಎಷ್ಟು ನೀರು ಹಾಕಬೇಕೋ ಅದಕ್ಕೆ ಇದನ್ನು ಸೇರಿಸ್ಬಿಟ್ಟು ಹಾಕಿ. ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೆ. ಸೊ ಮೂರು ಕಪ್ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಒಂದು ಕಪ್ ರಾಜ್ಮಾ ಬೇಯಿಸ್ಕೊಂಡಿದ್ದಂಥ ನೀರು, ಎರಡು ಕಪ್ಪು ನಾರ್ಮಲ್ ವಾಟರು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ, ಒಂದು ಅರ್ಧ ಚಮಚ ಆಗೋಷ್ಟು ಬಿರಿಯಾನಿ ಮಸಾಲ ಪೌಡರ್, ವೆಜ್ ಬಿರಿಯಾನಿ ಮಸಾಲ ಪೌಡರ್ ಅಂತಲೇ ಸಿಗುತ್ತೆ, ಪ್ಲೇನ್ ಬಿರಿಯಾನಿ ಮಸಾಲ ಪೌಡರ್, ಅದನ್ನು ಹಾಕಿಬಿಟ್ಟು ನೀರನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಉಪ್ಪು ನಾವು ಟೊಮೆಟೊ ಬೇಯಬೇಕಾದ್ರೆ ಹಾಕಿರ್ತೀವಲ್ವ, ಸೊ ಒಂದು ಸಲ ಟೇಸ್ಟನ್ನು ಬೇಕಾದ್ರೆ ನೀವು ನೋಡ್ಕೋಬೋದು ಉಪ್ಪು ಕರೆಕ್ಟಾಗಿದೆಯಾ ಅಂತ. ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಕೆಲವೊಮ್ಮೆ ಉಪ್ಪು ಜಾಸ್ತಿ ಆಗೋಗಿರುತ್ತೆ, ಜಾಸ್ತಿ ಆಯಿತು ಅಂತ ಅಂದರೆ ಒಂದು ಆಲೂಗೆಡ್ಡೆನೂ ಸಹ ಕಟ್ ಮಾಡಿಬಿಟ್ಟು ಹಾಕಿ ಇದ್ರ ಜೊತೆಗೆ ಚೆನ್ನಾಗಾಗುತ್ತೆ. ನೀರು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದಂಥ ಒಂದೂವರೆ ಕಪ್ ರೈಸ್ನ ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡ್ರೆ ಸಾಕು. ರಾಜ್ಮಾ ಪಲಾವ್ ಅಥವಾ ರಾಜ್ಮಾ ಟೊಮ್ಯಾಟೊ ಬಾತ್ ರೆಡಿ ಆಗಿಬಿಟ್ಟಿರುತ್ತೆ. ಒಂದೂವರೆ ಕಪ್ ರೈಸ್ ಹಾಕಿದ್ದೆ ನಾನು, ಮಧ್ಯಾಹ್ನದ ತನಕನೂ ಆಗುತ್ತೆ ಅಂತ. ಯೂಶ್ವಲಿ ಇವತ್ತು ರಜಾ ಅಲ್ವಾ, ಸೊ ಮಧ್ಯಾಹ್ನನೂ ಯಾರಪ್ಪ ಒಟ್ಟು ಬಂದು ಅಡುಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ತಿಂಡಿ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀನಿ ನಾನು. ಮಧ್ಯಾಹ್ನ ಸ್ವಲ್ಪ ರೆಸ್ಟು ಇಲ್ಲ ಮನೆ ಕೆಲಸ ಬೇರೆದೇನಾದರೂ ಕ್ಲೀನಿಂಗ್ ಇರುತ್ತಲ್ಲ ಅದನ್ನು ಮಾಡ್ಕೊತಾ ಇರ್ತೀನಿ. ಹಾಗೆ ಬಾತ್ ಈ ಥರ ರೈಸ್ ಐಟಮ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಒಂದು ಒಂದು ಎರಡು ಮೂರು ತುತ್ತು ಜಾಸ್ತಿನೇ ತಿಂತಾರೆ, ಒಂದು ಸಲಕ್ಕೆ ಖಾಲಿ ಮಾಡೋರು ಎರಡು ಸಲ ಹಾಕಿಸ್ಕೊಂಡು ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ. ನಮ್ಮ ಮನೆಯಲ್ಲಂತೂ ನನಗೆ ರೈಸ್ ಐಟಮ್ಸ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ವಾರಕ್ಕೆ ಒಂದು ಸಲ ಎರಡು ಸಲ ಜಾಸ್ತಿ ಮಾಡ್ತಾನೇ ಇರ್ತೀನಿ. ಇವತ್ತು ಸ್ವಲ್ಪ ವೇರಿಯೇಷನ್ನು ರಾಜ್ಮಾ ಕಾಳು ನಾ ಹಾಕಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬೆಂದಿತ್ತು ರಾಜ್ಮಾ ಕಾಳು. ನೀವು ಫಸ್ಟೇ ಬೇಯಿಸ್ಕೊಳ್ದೇ ಮಾತ್ರ ಟೊಮೆಟೊ ಬಾತ್ಗೆ ಈ ರೀತಿ ರೈಸ್ ಬಾತ್ಗಳಿಗೆ ರಾಜ್ಮಾನ ಹಾಕ್ಬಿಟ್ರೆ ಬೇಯೋದೇ ಇಲ್ಲ. ಅದು ಬೆಂದಿಲ್ಲ ಅಂದರೆ ಚೆನ್ನಾಗಾಗಲ್ಲ. ಯಾವುದೇ ಕಾಳಾದ್ರೂ ಅಷ್ಟೇ ಬೆಣ್ಣೆ ಥರ ಬೆಂದಿರಬೇಕು, ಮುಟ್ಟಿದ ತಕ್ಷಣ ಸಾಫ್ಟಾಗಿ ಮ್ಯಾಶ್ ಆಗಬೇಕು. ಆ ರೀತಿ ಬೆಂದ್ರೇ ಚೆನ್ನಾಗಿ ಟೇಸ್ಟ್ ಕೊಡೋವಂಥದ್ದು. ಸೊ ಬಿಸಿ ಬಿಸಿ ಕುಕ್ಕರಿಂದ ತೆಗೆದು ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಮಸಾಲೆ ಎಲ್ಲದಕ್ಕೂ ಒಂದು ಎರಡು ಚಮಚ ತುಪ್ಪನೂ ಸಹ ಹಾಕಿ ಮಿಕ್ಸ್ ಮಾಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಉದ್ರುದ್ರಾಗಾಗಿದೆ ರೈಸು. ರಾಜ್ಮಾ ಕಾಳು ಅಷ್ಟೇ ಸಖತ್ತಾಗಿ ಬೆಂದಿತ್ತು. ಸೇಮ್ ಮೆಥಡು, ಯಾವ ಕಾಳನ್ನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಮೊದಲೇ ಹೇಳ್ದಾಗೆ, ಇಲ್ಲ ನಿಮಗೆ ಬೇಡವಾ ಕಾಳುಗಳು ಬೇಡವಾ, ನಮಗೆ ವಾಯು ಜಾಸ್ತಿ ಆಗುತ್ತೆ ಅಂತ ಅಂದವರು ಪನ್ನೀರ್ ಹಾಕೋಬೋದು, ಮಶ್ರೂಮ್ ಹಾಕೋಬೋದು, ನಿಮ್ಮಿಷ್ಟ ತರಕಾರಿಗಳನ್ನಾದರೂ ಸಹ ಸೇರಿಸಿ ಮಾಡ್ಕೋಬೋದು. ಸೊ ಇದಾಗಿತ್ತು ನಮ್ಮನೆಯ ಬ್ರೇಕ್ಫಾಸ್ಟ್ ರೆಸಿಪಿ. ಈ ವಿಡಿಯೋ ಹೇಗನ್ನಿಸ್ತು ತಿಳಿಸಿ.